ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನನ್ನ ನಮಸ್ಕಾರ. ಇವತ್ತು ನ್ಯಾಚುರಲ್ ಆಗಿ hair colour ಮತ್ತು ಹೇರ್ ಕಂಡೀಷ್ನಿಂಗ್ ಹೆಂಗೆ ಮಾಡೋದು, ಅದಕ್ಕೋಸ್ಕರ ನಾವು ಏನೇನು ಪ್ರಿಕಾಷನ್ಸ್ ತೊಗೋಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತಾ ಇದ್ದೀನಿ. So today today we are starting mehndi, henna mehndi. Actually ತುಂಬ ಓಲ್ಡು, ನಮ್ಮ ಅಮ್ಮಂದ್ರ ಕಾಲದಿಂದನೂ ಇದು ಕಂಟಿನ್ಯೂ ಆಗಿ ಬರ್ತಾ ಇದೆ, ಇವಾಗಲೂ ಯೂಸ್ ಮಾಡ್ತಾ ಇದ್ದೀವಿ. ಇವಾಗೆಲ್ಲ we are using like L'Oreal colour, ಮೆಸರೆಲ್ಲ ಮತ್ತು ನೋ ಅಮೋನಿಯಾ, ನೋ ಅಮೋನಿಯಾಗಿ ಬಂದು ಎಷ್ಟೊಂದು ಕಲರ್ಸ್ ಬಂದಿದೆ, ಅದೆಲ್ಲ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ನಮಗೆ ಕಲರ್ಸಿಂದ ನಮಗೆ ಪ್ರಾಬ್ಲಮ್ ಆಗುತ್ತೆ, ನಮಗೆ ಲೈಕ್ ಏನಾದರೂ ಇನ್ಫೆಕ್ಷನ್ಸ್ ಆಗುತ್ತೆ, ಕಲರಿಂದ ನಮಗೆ ರಿಯಾಕ್ಷನ್ಸ್ ಆಗ್ತಾಯಿದೆ. ಸೊ ನಮಗೆ ಆಗಲ್ಲ, ನಾವು ನ್ಯಾಚುರಲಾಗಿ ಏನಾದರೂ ಮಾಡ್ಕೊಳ್ಳೋಣ ಅನ್ನೋದಕ್ಕೆ ಕೆಲವೊಂದು ಹೋಮ್ ರೆಮಿಡಿ ಹೋಮ್ ರೆಮಿಡೀಸ್ ಇದೆ. ಅದರಲ್ಲಿ ಪಾಪ್ಯುಲರ್ ಆಗಿರೋದು ಹೆನಾ Mehandi. ಹೆನಾ ಹೆನಾ ಏನಕ್ಕೆ ಅಪ್ಲೈ ಮಾಡ್ತೀವಿ ಅಂದರೆ, ಫಸ್ಟು ಗ್ರೇ ಹೇರ್ ಇರೋರು ತುಂಬ ಯೂಸ್ ಮಾಡ್ತಾರೆ. ಗ್ರೇ ಹೇರ್ ಇದ್ದರೆ ಗ್ರೇ ಹೇರ್ ಕವರ್ ಆಗೋದಕ್ಕೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಇದು ಗ್ರೇ ಹೇರ್ ಮಾತ್ರ ಕಲರ್ ಆಗುತ್ತೆ, ಬ್ಲ್ಯಾಕ್ ಹೇರು ಕಂಡೀಷ್ನಿಂಗ್ ಆಗುತ್ತೆ, ಅದೊಂದು. ಇನ್ನು ನಿಮಗೆ ಬ್ಲ್ಯಾಕ್ ಹೇರ್ ಇದೆ, ನನಗೆ ಅಂದರೆ ತುಂಬ ರಫ್ ಇದೆ ಹೇರು ಅನ್ನೋ ಹಾಗಿದ್ರೆ ಅವಾಗಲೂ ಕೂಡ ಅಪ್ಲೈ ಮಾಡಿದಾಗ ಕಂಡೀಷ್ನಿಂಗ್ ಆಗೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ Mehandi ತುಂಬ ಒಳ್ಳೆಯದು ಹೇರ್ಗೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಈ ಮೆಹಂದಿನ ನಾವು ಹೇಗೆ ರೆಡಿ ಮಾಡ್ಕೊಳ್ಳೋದು, ಹೇಗೆ ಮಾಡೋದು, ನಮ್ಗೇನು ಮೇಡಮ್ ನಾವು ಮೆಹಂದಿನ ತಂದು ಸುಮ್ಮನೆ ಕಲಿಸ್ಬಿಡೋದಾ, ಕಲಿಸ್ಬಿಟ್ಟು ಅಪ್ಲೈ ಮಾಡಿಬಿಡೋದಾ, ಆಗ್ಬಿಡುತ್ತಾ? ಆ ಥರ ಅಲ್ಲ, ಅದಕ್ಕೂ ಸಮ್ ಪ್ರೊಸೀಜರ್ಸ್ ಇದೆ, ಅದ್ರ ಪ್ರಕಾರ ಮಾಡಬೇಕು. ಸೊ ನಾನಿವಾಗ ಹೆನಾ Mehandi ತಂದಿದ್ದೀನಿ. ಇದು ನಾನು ಯೂಸ್ ಮಾಡ್ತಾ ಇರೋದು ನುಪೂರ್ ಯೂಸ್ ಮಾಡ್ತೀನಿ, ಅದು ಬಿಟ್ಟರೆ ಹಾತಿ. Hathi also is good actually. ನಾನು ತುಂಬ ಕಸ್ಟಮರ್ಸ್ ಯೂಸ್ ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ. ರಾಜಸ್ಥಾನಿ Mehandi ತುಂಬ ರಿಸಲ್ಟ್ ಚೆನ್ನಾಗಿದೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಗ್ರೇ ಕವರ್ ತುಂಬ ಜನಕ್ಕೆ ಗ್ರೇ ಗ್ರೇ ಹೇರ್ಸ್ ಇರುತ್ತಲ್ಲ, ಗ್ರೇ ಗ್ರೇ ಹೇರ್ ಕವರ್ ಆಗಿದೆ. ಸೊ ಈವನ್ ನನ್ನ ಹೇರ್ಗೂ ಕೂಡ ನಾನು ಅಪ್ಲೈ ಮಾಡ್ತಾ ಇರ್ತೀನಿ. ಒನ್ಸ್ ಇನ್ ಅ ಮಂತ್ ನಾವು ಮೆಹಂದಿನ ಅಪ್ಲೈ ಮಾಡ್ತಾ ಇದ್ದಾಗ ಹೇರ್ ಕಂಡೀಷ್ನಿಂಗ್ ಚೆನ್ನಾಗಿರುತ್ತೆ, ಹೇರ್ ಫಾಲು ಕಡಿಮೆ ಆಗುತ್ತೆ. ಓಕೆ, ನಾವು ಇವಾಗ ಮೆಹಂದಿನ ಸ್ಟಾರ್ಟ್ ಮಾಡೋಣ. ನಾನು ಸಲೂನಲ್ಲಿ ಯೂಸ್ ಮಾಡ್ತಾ ಇರೋದ್ರಿಂದ ನನ್ನ Mehandi ತುಂಬ ಹೋಗ್ತಾ ಇರುತ್ತೆ, like once in a week ಖಾಲಿ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಒಂದು ಕಿಲೋ ತಂದಿದ್ದೀನಿ. ಫಾರ್ ನಿಮ್ಗೆ ಬೇಕು ಅನ್ನೋ ಹಾಗಿದ್ರೆ ಒನ್ ಪರ್ಸನ್ಗೆ, ನಿಮಗೆ ತುಂಬ ಲಾಂಗ್ ಹೇರ್ ಇದೆ, ಅಪ್ ಟು ಇಲ್ಲಿವರೆಗೂ ಇದೆ ಅಂತ ಹೇಳಿದ್ರೆ ಅವಾಗ you can use like ಒಂದು ಕಾಲು ಕಿಲೋಗಿಂತ ಜಾಸ್ತಿ ಆಗ್ಬೋದು ಮೇ ಬಿ Mehandi, ಆಯಿತಾ? ಇವಾಗ ನನ್ನ ಕಸ್ಟಮರ್ಗೆ ಅಷ್ಟು ಲಾಂಗ್ ಇಲ್ಲ ಹೇರು, ಶಾರ್ಟ್ ಇದೆ, ಸೊ ಒಂದು ಅಂದಾಜಲ್ಲಿ ಹಾಕ್ತೀನಿ ಅಷ್ಟೆ.
ಅದಕ್ಕಿಂತ ಮುಂಚೆ ನಾರ್ಮಲಿ ಹ್ಯಾಂಡಲ್ಲೇ ಕಲಿಸ್ಬೋದು, ಅದಕ್ಕೇನು ದೊಡ್ಡ ಇಶ್ಯೂ ಅಲ್ಲ. ಬಟ್ ನಾವು ತುಂಬ ಕೆಮಿಕಲಲ್ಲಿ ನಮ್ಮ ಹ್ಯಾಂಡನ್ನ ಯೂಸ್ ಮಾಡೋದ್ರಿಂದ ಗ್ಲೌಸ್ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಇದೆ. ಸಲೂನಲ್ಲಿ ಕೆಲಸ ಮಾಡೋರು ಪ್ರತಿಯೊಂದು ಕೆಲಸಕ್ಕೂ ಎಕ್ಸೆಪ್ಟ್ ಫೇಶಿಯಲ್ ಬಿಟ್ಟು ಉಳಿದಿರೋ ಎಲ್ಲ ಕಡೆನೂ ನಾವು ಗ್ಲೌಸ್ನ ಯೂಸ್ ಮಾಡ್ತೀವಿ. ಯಾಕಂದರೆ ತುಂಬ ಕೆಮಿಕಲಲ್ಲಿ ಕೈ ಆಡೋದು ಕೂಡ ಒಳ್ಳೆಯದಲ್ಲ. ಸೊ ಅದಕ್ಕೋಸ್ಕರ ನಾನು ಗ್ಲೌಸ್ ಹಾಕ್ಕೊತಾ ಇದ್ದೀನಿ ಅಷ್ಟೇ, ಬೇರೆ ಏನು ಉದ್ದೇಶ ಇಲ್ಲ. ಬೇಕಿದ್ರೆ ಹ್ಯಾಂಡಲ್ಲೂ ಕಲಿಸ್ಬೋದು, ಅದೇನು ಇಶ್ಯೂ ಇಲ್ಲ. ಬಟ್ ನಾನು ಎವ್ರಿ ಟೈಮ್ ಮಾಡ್ತಾನೆ ಇರ್ತೀನಲ್ವ, ಅದರಿಂದ ಲೈಕ್ ಪ್ರಾಬ್ಲಮ್ ಆಗಬಾರ್ದು ಅಂತ. ಸಮ್ಟೈಮ್ಸ್ ಥ್ರೆಡ್ಡಿಂಗ್ ಮಾಡ್ಬೇಕಾದ್ರೆ ಹ್ಯಾಂಡ್ ಕಟ್ ಆಗಿರುತ್ತೆ. ಸೊ ಇದು ನಮ್ಮ Mehandi. ಮೆಹಂದಿಗೆ ನಾನು ಏನೇನು ಹಾಕ್ತಾ ಇದ್ದೀನಿ ಅಂತ ಹೇಳಿದರೆ, ಎಗ್ ಹಾಕ್ತಾ ಇದ್ದೀನಿ. ಎಗ್ಗಲ್ಲಿ ಆ್ಯಕ್ಚುಲಿ ಒಳಗಡೆ ಯೆಲ್ಲೋ ಕಲರ್ ಇರುತ್ತಲ್ಲ, ಯೆಲ್ಲೋ ಯೋಕ್ ಇರುತ್ತಲ್ಲ, ಅದನ್ನು ಹಾಕೋ ಹಾಗಿಲ್ಲ. ಆ್ಯಕ್ಚುಲಿ ಕೆಲವರು ಅದನ್ನು ಹಾಕ್ತಾರೆ, ಓ ಅದು ಪ್ರೋಟೀನ್ ಅಲ್ವಾ, ಅದು ಹೆಲ್ಪ್ ಆಗುತ್ತಲ್ವಾ ಅಂತ. ಆ ಥರ ತಪ್ಪು ಯಾವತ್ತೂ ಮಾಡಬೇಡಿ. ಓನ್ಲಿ ಎಗ್ ವೈಟ್ ಮಾತ್ರ ಹಾಕಿ. ಎಲ್ಲೋ ಹಾಕಿದ್ರೆ ಗ್ರೇ ಹೇರು ಜಾಸ್ತಿ ಆಗೋ ಚಾನ್ಸಸ್ ಇದೆ. ಎಲ್ಲೋ ತಿನ್ನಕ್ಕೆ ಓಕೆ, ಪ್ರೋಟೀನ್ ಚೆನ್ನಾಗಿರುತ್ತೆ. ಎಲ್ಲೋ ವೈಟ್ ನಾವು ಇದನ್ನ ಏನಕ್ಕೆ ಹಾಕ್ತಾ ಇರೋದು, ಎಗ್ ವೈಟ್ನ ಏನಕ್ಕೆ ಹಾಕ್ತಾ ಇರೋದು ಅಂದರೆ ಕಂಡೀಷ್ನಿಂಗ್ ಚೆನ್ನಾಗಾಗುತ್ತೆ, ಶೈನಿಂಗ್ ಕೊಡುತ್ತೆ, ಕಂಡೀಷ್ನಿಂಗ್ ಚೆನ್ನಾಗಾಗುತ್ತೆ, ಹೇರ್ ಶೈನಿಂಗ್ ಕೊಡುತ್ತೆ, ಸ್ಮೂತ್ನೆಸ್ ಬರುತ್ತೆ, ಅದಕ್ಕೋಸ್ಕರ ಹಾಕ್ತಾ ಇದ್ದೀನಿ. ಓಕೆ, ಅದ್ರ ಜೊತೆ ಟೀ ಪೌಡರ್ ಬರುತ್ತಲ್ಲ, ಟೀ ಪೌಡರ್ಗೆ ಗ್ಲಾಸಷ್ಟು ವಾಟರ್ ಹಾಕಿ ಅದಕ್ಕೆ ಒಂದು ಎರಡು ಚಮಚ ಟೀ ಪೌಡರ್, ಟೀ ಪೌಡರ್ಗೆ ಒಂದು ಟೆನ್ ಟು ಟ್ವೆಲ್ವ್ ಮೆಂತಿ ಕಾಳು ಹಾಕಿ ಆ ಒಂದು ಗ್ಲಾಸ್ ವಾಟರು ಹಾಫ್ ಆಗೋವರೆಗೂ ಬಾಯ್ಲ್ ಮಾಡಿದ್ದೀನಿ ನಾನು, ಆಯಿತಾ. ಅದ್ರದ್ದು ಇದು ವಾಟರ್. ಓಕೆ, ಅದನ್ನು ಚೆನ್ನಾಗಿ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಕರ್ಡ್ ಕರ್ಡ್ ಹಾಕ್ತಾಯಿದ್ದೀನಿ. ಅದ್ರ ಅದ್ರ ಜೊತೆ ಬೀಟ್ರೂಟ್ ಜ್ಯೂಸ್ ಹಾಕ್ತಾಯಿದ್ದೀನಿ. ಬೀಟ್ರೂಟ್ನ ಚೆನ್ನಾಗಿ ಮಿಕ್ಸಿ ಮಾಡಿಕೊಂಡು ಅದ್ರದ್ದು ಜ್ಯೂಸು ತೊಗೊಂಡ್ಬಿಟ್ಟಿದ್ದೀನಿ. ಅದ್ರ ಜೊತೆ ಕರ್ಡ್ ಹಾಕ್ತಾಯಿದ್ದೀನಿ, ಗಟ್ಟಿ ಮೊಸರು. ಓಕೆ, ಇದೇನಕ್ಕೆ ಹಾಕ್ತಾ ಇರೋದು ಅಂತ ಹೇಳಿದ್ರೆ, ನಾರ್ಮಲಿ ಟೀ ಪಾ ಟೀ ವಾಟರ್ ಹಾಕ್ತಾರೆ ಕೆಲವರು, ಅದ್ರ ಜೊತೆ ಮೆಂತ್ಯಕಾಳು ಏನಕ್ಕೆ ಹಾಕಿದ್ದೀನಿ ಅಂದರೆ ಹೇರ್ ಸ್ಟ್ರಾಂಗ್ ಆಗುತ್ತೆ. ಕೆಲವರಿಗೆ ರೂಟಿಂದ ಕಿತ್ಕೊಂಡ್ಬರ್ತಾ ಇರುತ್ತೆ ಹೇರು, ಸ್ಕ್ಯಾಲ್ಪ್ ಡ್ರೈ ಆಗಿಬಿಟ್ಟು ರೂಟಿಂದ ಕಿತ್ಕೊಂಡ್ಬರುತ್ತೆ. ಆ ಥರ ಬರಬಾರ್ದು ಅಂತ ಮೆಂತ್ಯ ಕಾಳು is best. Okay, so ಇವಾಗ ನಾನು ಇದಕ್ಕೆ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಓಕೆ, ಆಮೇಲೆ ಕೆಲವರು ಸ್ಪೂನಲ್ಲಿ ಕಲಿಸ್ತಾರೆ. ಸ್ಪೂನಲ್ಲಿ ಕಲಿಸೋದ್ರಿಂದ ಮಿಕ್ಸ್ ಆಗುತ್ತೆ, ಆ ಇದು ಬರಲ್ಲ. That smoothness ಬರಬೇಕು ಅನ್ನೋ ಹಾಗಿದ್ರೆ ಕೈಯಲ್ಲಿ ಕಲಿಸೋದು ಬೆಟರ್. ಸ್ಪೂನಲ್ಲಿ ತುಂಬ ಟೈಮು ತಗೊಳುತ್ತೆ. ವಾಟರ್ ಹಾಕಿದ್ದೀನಿ, ಅದ್ರ ಜೊತೆ ಕರ್ಡ್ ಹಾಕ್ತಾ ಇದ್ದೀನಿ.
ಜೊತೆ ಬೀಟ್ರೋಟ್ ಜ್ಯೂಸ್ ಹಾಕ್ತಾ ಇದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಬೇಕು ಅಂದರೆ ನೀರು ಹಾಕೊಳ್ಳೋಣ, ಬೇಕಾಗುತ್ತೆ. ಕನ್ಸಿಸ್ಟೆನ್ಸಿ ಕಲಿಸ್ತಾ ಕಲಿಸ್ತಾ ಅದು ಗಟ್ಟಿ ಆಗ್ತಾ ಇರುತ್ತೆ, ಅವಾಗ ನೀರು ಹಾಕಬೇಕು ಚೆನ್ನಾಗಿ. ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕೋಣ. ಒಟ್ಟಿಗೆ ನೀರು ಹಾಕಿ ಮತ್ತೆ ನೀರು ನೀರು ಆದ್ರೂ ಹಾಕೊಳ್ಳೋಕ್ಕಾಗಲ್ಲ Mehandi. ಕೆಲವರು ತುಂಬ ಲಿಕ್ವಿಡ್ ಥರ ಮಾಡಿ ಬ್ರಷಲ್ಲಿ ಒಳ್ಳೆ ಪೇಂಟ್ ಬಳ್ದಂಗೆ ಬಳಿತಾರೆ, ಆ ಥರ ಇಲ್ಲ. Mehandi Mehandi ಅಪ್ಲಿಕೇಶನ್ ಹೇಗೆ ಮಾಡೋದು ಅನ್ನೋದು ನಾನು ನಿಮ್ಗೆ ಹೇಳ್ಕೊಡ್ತೀನಿ ನಾಳೆ ಮಾರ್ನಿಂಗು. ಸ್ಪೂನಲ್ಲಿ ಕಲಸಿದ್ರೆ ಇಷ್ಟು ಹದವಾಗಿ ಕಲ್ಸೋಕ್ಕಾಗಲ್ಲ, ಅದಕ್ಕೆ ಈ ಥರ ಕಲಿಸ್ತಾ ಇದ್ದೀನಿ. ಒಂದು ವೇಳೆ ಕೆಲವರಿಗೆ ಅಲರ್ಜಿ ಇರುತ್ತೆ, ಸಮ್ಮ ಕೆಲವರಿಗೆ Mehandi ಅಪ್ಲಿಕೇಶನ್ ಮಾಡಿದ್ರು ಕೂಡ ಅಲರ್ಜಿ ಆಗುವಂಥ ಚಾನ್ಸಸ್ ಇರುತ್ತೆ. ಅವರು ಸಡನ್ನಾಗಿ ಅಪ್ಲೈ ಮಾಡಬೇಡಿ. ಕಿವಿ ಹಿಂದಿಂದ ಈ ಪೋರ್ಷನ್ ಇರುತ್ತಲ್ಲ, ಅಲ್ಲಿ ಒಂದು ಸ್ವಲ್ಪ ಹೊತ್ತು ಹಿಂಗೆ ಅಪ್ಲೈ ಮಾಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ನೋಡಿ. ಫಿಫ್ಟೀನ್ ಮಿನಿಟ್ಸಲ್ಲಿ ನಿಮ್ಗೆ ಯಾವುದೇ ಥರ ರ್ಯಾಷಸ್ ಬಂದಿಲ್ಲ, ಇಚ್ಚಿಂಗ್ ಆಗಿಲ್ಲ, ಏ ರೆಡ್ನೆಸ್ ಆಗಿಲ್ಲ ಅಂದರೆ you can continue, otherwise you can drop out. ಕೆಲವರು ಮೆಹಂದಿಯಿಂದನೂ ಅಲರ್ಜಿ ಇರುತ್ತೆ. ಎಷ್ಟು ಚೆನ್ನಾಗಿ ಬರ್ತಾ ಇದೆ ಇವಾಗ ನೋಡಿ. ಇದೆಲ್ಲ ಕಲಸಾಗಿದೆ, ರೆಡಿಯಾಗಿದೆ ನಮ್ಮ Mehandi. ಇದನ್ನು ನಾವು ಓವರ್ ನೈಟ್ ಆಗೋಕ್ಕೆ, ಓವರ್ ನೈಟು ಸೋಕ್ ಆಗಕ್ಕೆ ಬಿಡ್ತಾ ಇದ್ದೀವಿ. ಓಕೆ, ಸೋಟ ಸೋಕ್ ಆಗೋಕ್ಕೆ ಏನು ಮಾಡ್ತಾ ಇದ್ದೀವಿ? ಅಯ್ಯೋ ತುಂಬ ನಾನು ಏನಪ್ಪ ಮಾಡೋದು, ನನಗೆ ಓವರ್ ನೈಟ್ ಸೋಕ್ ಮಾಡಬೇಕು, ಅದು ಏನಪ್ಪ ಮಾಡೋದು ನಾನು ಅಂದರೆ, ನಾನು ಇದನ್ನು ಕ್ಯಾರಿ ಮಾಡಬೇಕಲ್ಲ, ಇವಾಗ ಮನೇಲಿ ಕಲಿಸ್ತಾ ಇದ್ದೀನಿ, ನಾನು ಅಂಗಡಿಗೆ ತೊಗೊಂಡು ಹೋಗ್ಬೇಕಲ್ಲ, ಅದಕ್ಕೋಸ್ಕರ ನಾನು ಈ ಥರ ರ್ಯಾಪ್ ಮಾಡಿಬಿಟ್ಟು ಬಿಡ್ತೀನಿ. Easy to carry. Morning ಅಷ್ಟಿಗೆ ಓವರ್ ನೈಟ್ ಇದನ್ನು ಸೋಕ್ ಆಗಿಬಿಟ್ರೆ ಮಿನಿಮಮ್ ಒಂದು ಟೆನ್ ಅವರ್ಸ್ ಆದರೂ ಸೋಕಾಗುತ್ತೆ. Actually morning ten o'clock nine o'clock ಆ ಥರ ಹಾಕೋತೀವಿ. ಸೊ ಅಲ್ಲಿವರೆಗೂ ನಮ್ಮ Mehandi ಚೆನ್ನಾಗಿ ಸೋಕಾಗಿ ಒಳ್ಳೆ ಕಲರು ಬರುತ್ತೆ, ಒಳ್ಳೆ ಕಂಡೀಷ್ನಿಂಗು ಆಗುತ್ತೆ, ಒಳ್ಳೆ ರಿಸಲ್ಟು ಸಿಗುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ.
ಸ್ಟಾಪ್.
Mehandi ರೆಡಿ ಆಗಿದೆ. ಇದು ಹೋಲ್ ನೈಟ್ ಇವತ್ತು ಸೋಕಾಗುತ್ತೆ. ನಾಳೆ ಹೆಂಗೂ ವೀಕೆಂಡ್ ಇರೋದ್ರಿಂದ ಚೆನ್ನಾಗಿ ಅಪ್ಲಿಕೇಶನ್ ಮಾಡಿ ಮಾರ್ನಿಂಗ್ ಒಂದು ಅಪ್ಲಿಕೇಶನ್ ಮಾಡಿಬಿಡ್ಬೋದು. ಅಪ್ಲಿಕೇಶನ್ ಹೇಗೆ ಮಾಡೋದು, ನಾವು ಎಷ್ಟು ಅವರ್ಸ್ ಸೋಕ್ ಮಾಡಬೇಕು ಅನ್ನೋದನ್ನು ಹೇಳ್ತೀನಿ. ನಾವು ಮಾರ್ನಿಂಗ್ ಒಂದು ನೈನ್ ಓ ಕ್ಲಾಕ್ ಹಂಗೆ ಅಪ್ಲಿಕೇಶನ್ ಮಾಡ್ತಾ ಇದ್ದೀವಿ ಅಂದರೆ minimum four to five hours ಬಿಡಿ ಮೆಹಂದಿನ, ಆವಾಗಲೇ ನಿಮಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ನಾನು ಒನ್ ಅವರ್ ಇಟ್ಕೋತೀನಿ, ಟೂ ಅವರ್ ಇಟ್ಕೋತೀನಿ ಅಂತ ಅಂದರೆ ಹೇಗಾಗುತ್ತೆ ಅಂದರೆ ಎಲ್ಲೋ ಎಲ್ಲೋ ಆಗ್ಬಿಡುತ್ತೆ. ಓಕೆ, ಸ್ವಲ್ಪ ಟೈಮ್ ಕೊಡಿ ಅದಕ್ಕೂ. ಒಂದು ಫೈವ್ ಅವರ್ಸ್, ಒಂದು ಫೋರ್ ಅವರ್ಸ್ ಆದರೂ ಮಿನಿಮಮ್ ಬಿಡಲೇಬೇಕು ನೀವು. ಬಿಟ್ಬಿಟ್ಟು ಮೆಹಂದಿನ ಅಪ್ಲೈ ಮಾಡಿ ಈಚ್ ಹೇರಿಗೂ ಸ್ವಲ್ಪ ಸ್ವಲ್ಪ ಸ್ಟ್ಯಾಂಡ್ಸ್ ತೊಗೊಂಡು ಹಚ್ ಅಪ್ಲಿಕೇಶನ್ ಮಾಡಿ ಫುಲ್ ಅದನ್ನ ರೌಂಡ್ ಮಾಡಿ ಅದನ್ನು ಕವರ್ ಮಾಡಿ ಫೋರ್ ಅವರ್ಸ್ ಬಿಟ್ಟು ವಾಶ್ ಮಾಡಿ. Don't use shampoo tomorrow. ನಾಳೆ ಯಾವ ಶಾಂಪೂನೂ ಯೂಸ್ ಮಾಡಬೇಡಿ. ವಾಶ್ ಮಾಡಿ ವಾಶ್ ಮಾಡಿ ಅದರ ನೆಕ್ಸ್ಟ್ ಡೇ ಏನು ಮಾಡ್ತೀರಾ ಅಂದರೆ next day full hair, each hair including ಸ್ಕ್ಯಾಲ್ಪಿಂದ ನೀಟಾಗಿ ಆಯಿಲ್ ಮಾಡಿ, ಚೆನ್ನಾಗಿ ಆಯಿಲ್ ಅಪ್ಲಿಕೇಶನ್ ಮಾಡಿ ಅದನ್ನು ಒನ್ ಅವರ್ ಬಿಟ್ಟು ಅದಾದಮೇಲೆ ವಾಶ್ ಮಾಡಿ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂದರೆ Mehandi ಅಪ್ಲೈ ಮಾಡಿದಾಗ ಹೇರು ರಫ್ ಮತ್ತು ಫಿಸಿ ಆಗಿ ನಿಮಗೆ ತೋರಿಸುತ್ತೆ. ಯಾಕೆ ಅಂತ ಹೇಳಿದ್ರೆ Mehandi ಪುಡಿ ಸ್ವಲ್ಪ ಸ್ವಲ್ಪ ನಾವು ಎಷ್ಟೇ ವಾಶ್ ಮಾಡಿದ್ರು ಸ್ವಲ್ಪ ಸ್ವಲ್ಪ ಸ್ಕ್ಯಾಲ್ಪಲ್ಲಿ ಉಳಿಯುತ್ತೆ, ಅಲ್ಲಿ ಹೇರಲ್ಲಿ ಸಿಕ್ಕಾಕೊಂಡಿರುತ್ತೆ, ಇನ್ನೊಂದೇನೋ ಆಗಿರುತ್ತೆ, ಆಯಿತಾ? ಆವಾಗಲೇ ನೀವು ಶಾಂಪೂನು ಮಾಡಿಬಿಟ್ರೆ ಇನ್ನೂ ರಫ್ ಆಗುತ್ತೆ. ಅದಕ್ಕೋಸ್ಕರ ನೀವು ಅದಕ್ಕೆ ಅವತ್ತು ನಿನ್ನ ನಾಳೆ ಓನ್ಲಿ ಮಾಡಿ ಶಾಂಪೂ ಮಾಡಿ ಕಂಡೀಷ್ನಿಂಗ್ ಮಾಡಿದ್ರೆ ಒಳ್ಳೆ ರಿಸಲ್ಟು ಇರುತ್ತೆ, ಸ್ಮೂತ್ನೆಸ್ಸು ಇರುತ್ತೆ, ಹೇರ್ ಕಂಡೀಷ್ನಿಂಗು ಇರುತ್ತೆ, ಗ್ರೇ ಹೇರ್ ಕವರು ಆಗಿರುತ್ತೆ. ಕೆಲವರು ಸೀಗೆಕಾಯಿ ಪುಡಿ ಯೂಸ್ ಮಾಡ್ತೀರಾ, ಬಟ್ ಸೀಗೆಕಾಯಿ ಪುಡಿ ಈ ಟೂ ವಾಶಲ್ಲಿ ಯೂಸ್ ಮಾಡಬೇಡಿ. ಬೇಕಿದ್ರೆ ನೆಕ್ಸ್ಟಿಂದ ಮಾಡ್ಕೊಳ್ಳಿ. ಬಟ್ ಆಯಿಲ್ ಅಪ್ಲಿಕೇಶನ್ ಮಾಡಿ ಶಾಂಪೂ ಮಾಡೋದು better. Mild shampoo, not like more this and all S P F and all, like mild ಇರೋ shampoo anything is okay. Conditioning ಮಾಡಿದ್ರೆ ಹೇರ್ ಒಳ್ಳೆ ರಿಸಲ್ಟ್ ಕೊಡುತ್ತೆ, ಗ್ರೇ ಹೇರ್ ಕವರೇಜ್ ಆಗುತ್ತೆ. ನಿಮಗೇನಾದರೂ ನಂದಿದೇ ಥರ ಟಿಪ್ಸ್ ಬೇಕು ಅನ್ನೋ ಹಾಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ಸ್ ಮಾಡಿ. ಇದೇ ಥರ ನನಗೇನೇನು ಗೊತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Thank you, love you, bye.